25,000 ಹೇಳ್ತಾ ಇದಾರೆ, ಮುಂದೆ ಹೆಚ್ಚು ಕಮ್ಮಿ ಬಿಡ್ತಾರಂತೆ. ಹಾಯ್ ಫ್ರೆಂಡ್ಸ್, ಇವತ್ತು ಶಿಕಾರಿಪುರ ಮಾರ್ಕೆಟಿಗೆ ಬಂದಿದ್ದೀವಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರ ಚಾನಲ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಮುಂದುವರೆ. ಆಯ್ತು, 45,000. ಅಣ್ಣ, ಇದೇನು ಹೇಳ್ತಿದ್ದೀರಾ?
56.
56,000. ಎರಡಲ್ಲಲ್ಲ?
ನೀವು ಕಾಣಲ್ಲ.
ಇಲ್ಲಣ್ಣ, ಸ್ವಲ್ಪ ಆಕ್ಸಿಡೆಂಟ್ ಆಗಿತ್ತು, ಹಂಗಾಗಿ.
ಆರಾಮಾಗೈತ?
ಹಾಂ, ಆರಾಮಾಗಿತ್ತು. ಅಣ್ಣ, ಏನು ಹೇಳ್ತಿದ್ದೀರಾ ರೈಟ್? ಅಪ್ಪಿ, ಏನು ಹೇಳ್ತಿದ್ದೀರಾ? ಮಾವ, ಏನು ಹೇಳ್ತಿದ್ದೀರಾ? 15,000.
ಎಷ್ಟು ಬೇಕಂದ್ರೆ ಎಷ್ಟು ಬೇಕಾ?
ಹಾಂ,
ಅವ್ರು 15, 16 ಹಿಂಗೆ ಹೇಳ್ತಾರ.
15, 16,000. ಹೇಳ್ತೀರಾ ಜೋಡಿ?
ಜೋಡಿ 51 ಹೇಳ್ತಾ ಇದ್ವಿ.
ಜೋಡಿ 51,000. ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀರಾ?
ಕೈ ಹಾಕ, ಮರಿ ಕೈ ಹಾಕಿ ಹೇಳು, ನೀನ್ ಏನ್ ಕೊಡ್ತೀಯ?
13,000 ಒಂದೊಂದು ಹೇಳ್ತಾ ಇದಾರೆ ಫ್ರೆಂಡ್ಸ್, 13,000. ಅಪ್ಪಿ, ಏನು ಹೇಳ್ತಿದ್ಯಾ ಮರಿ?
16, 17,000.
16,500, 17,000.
ಎರಡಪ್ಪ, ಯಾವಪ್ಪ ಇವ ಇವ.
13ರಿಂದ ಹಿಡಿದು 15,000ದವರೆಗೂ ಇದಾವಂತ ನೋಡಿ ಫ್ರೆಂಡ್ಸ್ ಇದು. ಅಪ್ಪಿ, ಏನು ಹೇಳ್ತಿದ್ಯಾ?
ಕುರಿ ಮಾಡ್ತಾವ ಸರ.
18,500, 19,500 ಹೇಳ್ತಿದಾರೆ.
15 ಕೇಳ್ತಾವ್ರಿ.
15, 15, 16,000 ಬಂದ್ರೆ ಬಿಡ್ತಾರಂತೆ.
ನಾವ್ ಕಡಿಮೆ ಹೇಳೋದ್ ಕೇಳ್ರಿ, ಅವ್ರು ನಾವು ಡಿಸ್ಕಸ್ ಮಾಡೋದ. 16, 17 ಕೇಳ್ತಾವ್ರ, ಅವ್ರು 18, 19 ಹೇಳ್ತಾರ್ರಿ.
ಹೌದಾ?
ಹ್ಞೂನ್ರಿ.
ಅಪ್ಪಿ, ಏನು ಹೇಳ್ತಿದ್ಯಾ ಮರಿ?
8.5, 9.
8,500, 9,000.
ಒಂದು 12,000ದ ಐತಿ, 14,000.
ಹೌದಾ? ಕರಿಯಪ್ಪರ, 7.5, 8.5. ಯಾವಾರ ಆರಿಸ್ಕೊಳ್ಳಿ. ಅಣ್ಣ, ಏನು ಹೇಳ್ತಿದ್ರ?
8.5 ಒಂದು ಸರ.
8.5, 8.5 ಒಂದೊಂದು. ಬಂದರೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹೌದು ಸರ್, 7.5 ಬಂದ್ರೆ ಕೊಡ್ತೇವೆ.
7.5 ಬಂದರೆ ಬಿಡ್ತೀರಾ? 12.5, 12.5 ಒಂದೊಂದು. 12, 12.5 ಒಂದೊಂದು ಹೇಳ್ತಾ ಇದ್ದಾರೆ. ಅಂದರೆ ಹೆಚ್ಚು ಕಮ್ಮಿ ತಗೋಬೋದು. ಒಂಚೂರು ಪೀಸ್ ಒಳ್ಳೆ ಸೈಜ್ ಇದಾವೆ ಮರಿ, ದೊಡ್ಡವಿದಾವೆ. ಅಪ್ಪಿ, ಏನು ಹೇಳ್ತಿದ್ಯಾ?
ಅಣ್ಣ, 10.5, 9.5.
9.5, 10.5. ಎನಿ ಟೈಮ್ ಮಾಲ್ ಸಿಗುತ್ತೆ. ಮಾವ, ಏನು ಹೇಳ್ತಿದ್ದೀರಾ ಮರಿ? ಏನು ಹೇಳ್ತಿದ್ದೀರಾ ಮರಿ? ಮರಿಗಳು ಎಲ್ಲಿಂದ ಎಲ್ಲಿವರೆಗೂ ಇದಾವೆ? 8.5, 9.5. ಅಣ್ಣ, ಎಲ್ಲಿಂದ ಎಲ್ಲಿವರೆಗೂ ಇದಾವೆ?
ಎಲ್ಲ 8.5, 9,000 ಅದಾವ್ರಿ.
8.5, 9,000. ಹ್ಞೂ ರೀ. ಎನಿ ಟೈಮ್ ಬಂದರೆ ಮಾಲ್ ಸಿಗುತ್ತೆ. ಶಿಕಾರಿಪುರಕ್ಕೆ ಬರ್ತಾ ಇರ್ತಾರೆ, ಬಂದು ತಗೊಳ್ಬೋದು ಅಕ್ಕಪಕ್ಕದವ್ರು. ಏ ಅಪ್ಪಿ, ಏನು ಹೇಳ್ತಿದ್ಯಾ? ಏ ಅಪ್ಪಿ, ಏನು ಹೇಳ್ತಿದ್ಯಾ ಮರಿ?
ಈಗ ನಡೆಯಲ್ ತಳ ಮರಿ ವ್ಯಾಪಾರ ಇಲ್ಲ.
14,000. ಅಪ್ಪಿ, ಏನು ಹೇಳ್ತಿದ್ಯಾ? ಕ್ಯಾ ಬೋಲ್ರಿ ಬಾ ಬೋಕಡು?
ಅದ್ ನಾನ್ ಮಾಡಲ್ಲಪ್ಪ.
ಕ್ಯಾ ಬೋಲ್ರಿ ಬೋಕಡು?
ನನಗ್ ಗೊತ್ತಿಲ್ಲ.
22, 22,000 ಹೇಳ್ತಿದಾರ.
1,000 ಫೋನ್ ಪೇ ಮಾಡ್ತಾನೆ ಅಂತ ಹೇಳಿದ್ದೇ ಇಲ್ಲ. ಯಾರು ಮಾಡಿಲ್ಲ.
ಅಪ್ಪಿ, ಮರಿ ಏನ್ ಹೇಳ್ತಿದ್ಯಾ? ಮರಿ ಏನ್ ಹೇಳ್ತಿದ್ದೀರಾ? ಮರಿ ಏನ್ ಹೇಳ್ತಿದ್ದೀರಾ?
ನಿನ್ನ ಹತ್ರ ಮಾತಾಡಿದ್ರೆ ಅವನ ಹತ್ರ ಬರೀ ಅವನ ಹತ್ರ ಹೋಗ್ತಾವ ಇದ್ರ ಸಿಕ್ಕ
24 ಜೋಡಿ.
ಈಗ ಏನಾಗತ್ತೆ ಗೊತ್ತ?
ಅಪ್ಪಿ, ಏನ್ ಹೇಳ್ತಿದ್ಯಾ? ಏನ್ ಹೇಳ್ತೀರಾ ಮರಿ? 32. ಏ ಮವ್ವ, ಏನ್ ಹೇಳ್ತಿದ್ದೀರಾ? ಏನ್ ಹೇಳ್ತೀರ ಅಣ್ಣ? 45,000. ಮಾವ ಬೆಂಕಿ. 43ಕ್ಕೆ ಬಂದ್ರೆ ಬಿಡ್ತೀರಾ? ಇಲ್ಲಿ ಯೂಟ್ಯೂಬರ್ ಬಂದ ನೋಡು. ಏನ್ ಹೇಳ್ತಿದ್ಯಪ್ಪ? 14.5ಯಿಂದ ಪಟ್ಟಿ. ಯಾವಾರ ತಗೊಳ್ಳಿ, ಹೆಚ್ಚು ಕಮ್ಮಿ ಬಿಡ್ತೀಯ ಬಂದ್ರೆ?
ನೀನ್ 25,000 ಅಂದ್ರೆ ಇಲ್ಲ ಅದು.
ಇವರ ಕೊಡ್ಸೋರು ಶಿಕಾರಿಪುರದಲ್ಲಿ ಎನಿ ಟೈಮ್ ಇರ್ತಾರೆ ಬಂದ್ರೆ. ಅಣ್ಣ, ಏನು ಹೇಳ್ತಿದ್ದೀರಾ ಜೋಡಿ? ಜೋಡಿ 45. ಇದೇನು ಹೇಳ್ತಿದ್ದೀರಾ? 16.5. ಅದು ಎಂದ? 18,000. ಯಾವ ಮಾರ್ಕೆಟಿಗೆ ಹೋಗ್ತೀರಾ ಅಣ್ಣ?
ನಾವು ಹಾವೇರಿ, ರಾಣೆಬೆನ್ನೂರು, ಶಿಕಾರಿಪುರ.
ಹ್ಞೂ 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 ಎಲ್ಲ ಮಾರ್ಕೆಟಿಗೆ ಹೋಗ್ತೀರಾ. ಬಂದರೆ ಅಕ್ಕಪಕ್ಕದವ್ರು ತೊಗೊಳ್ಬೋದು ನೋಡ್ರಿ. ಎನಿ ಟೈಮ್ ಬರ್ತಾರೆ, ವಾರ ವಾರ ಬರ್ತಾರೆ ಶಿಕಾರಿಪುರ, ಬಂದು ತಗೊಳ್ಬೋದು. ಇದು ನಿಮ್ದೇನಾ ಪ್ರಯಾಣ?
ಈಗ ಮಾಡ್ತಿದ್ರ ವಿಡಿಯೋ?
ಹ್ಞೂ.
ಬೆಳಗ್ಗೆನೆ ಫ್ರೆಶ್ ಇರೋದು.